ಶಾಂತಿ ಸಮಾಧಾನ ಸಮುದ್ರದ ತಾಯಿದ್ದಂಗೆ ಅದಕ್ಕೆ ಶಾಂತಿ ಸಮಾಧಾನದೆಂದು ಹೋದ್ರೆ ತಾಳಿದಾವು ಬಾಳಿದಾನ ಅದಕ್ಕೆ ವಿಶ್ವಾಸ ನಾಮ ಸಮತ್ಸರ ನಾಡು ನಾಡಿಗೆ ಮಳೆ ಆದೀತು ಬೆಳೆ ಆದೀತು ಲೋಕದ ಜನ ಜಗತ್ತಿನ ಜನರಿಗೆ ಲೋಕದ ಜನರಿಗೆ ದೇಶ ದೇಶಕ್ಕ ಸುಖ ಸಿಕ್ಕ ಅದೇ ಆ ಸಂವತ್ಸರದೊಳಗನೆ ಮಳೆ ಬೆಳೆ ಮಧ್ಯಮ ಅದೇ ಮಹಾವಾಯು ಬೀಸೈತೆ ವಾಯು ಬೇರೆ ಮಹಾವಾಯು ಅಂತಂದ್ರ ಅಗಾಧವಾದ ವಾಯುದೇವ ಮುಣಿಸ್ಕೊಂಡಾಗ ಮಹಾವಾಯು ಬೀಸೈತೆ ಆ ಚಂದ್ರ ದೇವಿ ಚಂದ್ರಗಿರಿ ದೇವಿ ಕುಪಿತಳಾದಾಗ ಧರ್ಮ ಅಧರ್ಮ ಆದಾಗ ಕುಪಿತಳಾದಾಗ ಸಿಟ್ಟಾದಾಗ ಮಹಾವಾಯು ಬೀಸೈತೆ ಜಗತ್ತಿಗೆ ಮಹಾ ಅರಿಷ್ಟ ಐತೆ ಭಾದ್ರಪದ ಮಾಸದೊಳಗೆ ಜಗತ್ತಿನ ಜನರಿಗೆ ಸುಖ ಇಲ್ಲ ಧಾನ್ಯಗಳು ರಸವರ್ಗಗಳು ಧಾರಣಿ ಒಂದು ಲೆಕ್ಕಕ್ಕೆ ಐತಂತಂದ್ರು ಮುಂದ ಮಾಘ ಪುಷ್ಯ ಮಾಘ ಪಾಲ್ಗುಣದೊಳಗೆ ಮಂದ ಮಂದಾದ್ಯತೆ ಧಾರಣಿ ಮಂದ ಮಂದಾದ್ಯತೆ ಮತ್ತು ದನ ಕರು ಹಿಡ್ಕೊಂಡ ನಾಲ್ಕು ಪಾದದ ಪಶುಗಳು ಏನದ ಲಯ ಆದ್ಯ ಈ ಸಲ ಹೈನುಗಾರಿಕೆ ಹೆಚ್ಚಾದ್ಯತೆ ಅದಕ್ಕೆ ನಮ್ಮಲ್ಲಿ ಶಾಂತಿ ಸಮಾಧಾನ ಅನ್ನೋದು ಬೇಕ ಮೊದ್ಲ ಅದಕ್ಕೆ ವಾಸ ಬಬಲಾದಿ ವಾಸ ಬಬಲಾದಿ ಮೇಲ ಡೊಂಕಾ ಹೊಳೆಯಲ್ಲಿ ಮೇರೆದ ಮೇಲಂದವ್ರ ಹಲ್ಲ ಮುರಿದಳ ಕಾಯಿ ಅದಕ್ಕ ನೀ ಅಂತಂದ್ರ ಅವ್ರ ಪಾದದ ಆಶೀರ್ವಾದ ಸಿಕ್ಕೇತಿ ಅದಕ್ಕೆ ಅಪ್ಪ ಅವರು ಸದಾಶಿವಪ್ಪನವ್ರ ಅಪ್ಪ ಅವರು ಎಲ್ಲೆಲ್ಲಿ ಪಾದವನ್ನು ಇಟ್ಟಾರಲ್ಲ ಎಲ್ಲೆಲ್ಲಿ ಆ ಪಾದ ಗ್ರಾಮದವಳು ಪಾದ ಇಟ್ಟು ಹೋಗ್ಯಾರಲ್ಲ ಇವತ್ತಿಗೆ ಅದಕ್ಕೆ ಶ್ರೀ ಗುರುವಿನ ಚರಣದೊಳಗೆ ಸಕಲ ತೀರ್ಥ ಕ್ಷೇತ್ರಗಳು ಅಡಿಗೆ ಅವತ್ತ ಹೇಳ್ತಾರ ಅವ್ರು ಹತ್ತಾರು ನಿಮಿಷ ಇರ್ಲಿ ಒಂದೇ ದಿವಸ ಇರ್ಲಿ ಅವ್ರು ಎಲ್ಲೆ ಪಾದ ಇಟ್ಟಾರಲ್ಲ ಆ ಸ್ಥಾನ ಆ ದೇಶ ಆ ಗ್ರಾಮ ಪವಿತ್ರ ಆಗೈತಿ ಇವೆಲ್ಲ ಭೂಮಿ ಏನು ಈ ಗ್ರಾಮಗಳು ಈ ನಮ್ಮ ಈ ಭಾಗ ಏನೈತಲ್ಲ ಅಪ್ಪ ಅವ್ರ ಹೆಜ್ಜಿಟ್ಟಂತ ಜಾಗಗಳು ಇವೆಲ್ಲ ಅಂತೆಂತ ಮಾತ್ ಮೂರು ಲೋಕದ ಗಂಡ ಮೂರು ಲೋಕದ ಸ್ವಾಮಿ ಶ್ರೇಷ್ಠವಾದಂತ ಬಬಲಾದಿ ಅವ್ರು ಎಲ್ಲೆಲ್ಲ ಪಾದಿಟ್ಟಾರಲ್ಲ ಆ ಪರಂಪರೆ ಬೆಳೆದೈತಿ ಆ ಪರಂಪರೆ ಎಲ್ಲಿ ಪಾದ್ರ ಬಬಲಾದಿ ದೂರ ಆತಂದ್ರೆ ನಾ ಇಲ್ಲಿ ಅದಿನ ಮಕ್ಕಳ ಅಪ್ಪಣೆ ಕೊಟ್ಟಾರಪ್ಪಾರು ಅದಕ್ಕೆ ಅವ್ರಿಟ್ಟಂತ ಪಾದದ ಆ ಮಣ್ಣು ಸಹ ಪವಿತ್ರವಾದಂತ ಆ ಪಾದದ ಮಣ್ಣಿಗೂ ಸಹ ನಾವು ಅದು ಬಂಗಾರ ಇದ್ದಂಗ ಅದಕ್ಕೆ ಮಾನವ ಜನ್ಮ ಬಹಳ ಅಪರೂಪ ಐತಿ ಇದನ್ನ ಜಗತ್ತಿಗೆ ಸ್ಪಷ್ಟವಾಗಿ ಕಾಲಜ್ಞಾನದ ಮುಖಾಂತರ ನೂರು ವರ್ಷದಿಂದ ಬರ್ದಿಟ್ಟಂತ ವಾಕ್ಯಗಳು ಚಿಕ್ಕಪ್ಪ ಅವರು ಏನು ಬರ್ದಿಟ್ಟಂತ ವಾಕ್ಯ ಇವತ್ತ ನೇಮಾದಿಗಳ ಪ್ರಕಾರ ಅಪ್ಪ ಅವರು ಏನು ಮಾಡಿಟ್ಟಾರಲ್ಲ ಶ್ರೀ ಗುರುಚಕ್ರ ಸದಾಶಿವ ಆ ಪರಂಪರೆ ಮುಖಾಂತರ ಅಪ್ಪ ಅವ್ರು ಏನು ಅಪ್ಪಣೇ ಕೂಡ ಅವ್ರು ಹೇಳಿದ ಪ್ರಕಾರ ಪರಂಪರೆ ಪ್ರಕಾರ ಇದೆಲ್ಲ ನಡೆದತಿ ಅದಕ್ಕೆ ಜಗತ್ತಿನ ಜನರಿಗೆ ದಿನಮಾನ ಎಂತವ್ ಬರ್ತಾವಂತಂತಂದ್ರ ಇವತ್ತಿನ ದಿವಸ ಒಳ್ಳೇದ ಮುಂದಿನ ದಿನಮಾನ ಸುಮಾರು ಬರ್ತಾವ್ ಒಳ್ಳೇದಂಕರ ಬರುದಲ್ಲ ಅದಕ್ಕೆ ಬಹಳ ಎಚ್ಚರಿಕೆಯಿಂದ ಬಹಳ ವಿಚಾರ ಮಾಡಿ ಹೆಜ್ಜೆ ಇಡ್ಬೇಕ ಅಂದ್ರೆ ಸುಖಾಶತಿ ಅದಕ್ಕೆ ಹೆಜ್ಜೆ ಹೆಜ್ಜೆ ಗುರುನಾಥನ ಪಾದ ದೇವಿಯ ಪಾದ ಒಂದು ಕ್ಷಣ ಸ್ಮರಣೆ ಮಾಡಿದ್ರು ಹಾದಿ ತೋರಿಸ್ತಾರವರು ಅದಕ್ಕೆ ಏನೈತಲ್ಲ ಲೋಕದ ಜನರಿಗೆ ಸುಖ ಆದ್ಯತೆ ಒಳ್ಳೇದಾದ್ಯತೆ ದೇಶ ದೇಶಕ್ಕೆ ಸುಖ ಆದ್ಯತೆ ಮಳೆ ಬೆಳೆ ಅದೇ ಆ ಸಂವತ್ಸ ಮಳೆ ಬೆಳೆ ಮಧ್ಯಮ ಆಕತಿ ಮತ್ತು ಆಳುವಂತ ಪ್ರಭುಗಳಿಗೆ ಬಾಧ್ಯತೆ ಅದಕ್ಕ ಧರ್ಮದಿಂದ ಹೋದ್ರೆ ಅಪ್ಪನಂದ್ರೆ ಅಪ್ಪ ಅಪ್ಪನಂದ್ರೆ ಅಪ್ಪಿಕೊಂಡು ಜಗವೆಲ್ಲ ಶಪ್ಪಿಸೋಮವು ಅದಕ್ಕೆ ಅವ್ರ ಪಾದ ಹಿಡ್ಕೊಂಡು ಹೋದ್ರ ಸುಖ ಸಿಗತೈತಿ ಅದಕ್ಕೆ ಗಟ್ಟಿ ಬೀಜವ ಸಾವಿರ ಗಾವದ ದೂರ ಐತೆ ಅಂದ್ರು ಗಟ್ಟಿ ಬೀಜವತ್ತ ಅಷ್ಟು ದೂರ ಕೈ ಹಾಕರು ಗಟ್ಟಿ ಬೀಜ ಮುಟ್ಟ ಮುಟ್ಟೆ ಕಾಯ್ತಾನ ಜೋಳ ಹಾರತೈತಿ ಅದಕ್ಕೆ ಗಟ್ಟಿ ಬೀಜ ಆಪಕಾರ ಧರ್ಮದಿಂದ ಹೋರಿ ಧರ್ಮದಿಂದ ಜಗತ್ತಿ ಸುಖ ಸಿಗತೈತಿ ಅದಕ್ಕೆ ಶಾಂತಿ ಸಮಾಧಾನ ದಾನ ಧರ್ಮ ಪರೋಪಕಾರ ಹಂಗ ಹಿಡ್ಕೊಂಡು ಮುಂಗ ಇಡ್ಕೊಂಡು ಅದ ಕಡಿಂದ ತುದಿಂದ ಅಷ್ಟ ಇರ್ತತ್ತಷ್ಟ ನಿಮ್ಗೆ ನೀಗಿದಷ್ಟ ಸಹಾಯ ಮಾಡಿ ಸಹಕಾರ ಮಾಡ್ರಿ ನೀಗಿಲ್ಲಾರದವ್ರಿಗೆ ಒಳ್ಳೇದನ್ನ ಮಾಡ್ರಿ ಅದಕ್ಕ ಕರ್ಮದ ಬನವಿಗೆ ಧರ್ಮದ ಕಡ್ಡಿ ತೊಗೊಂಬರ್ತೇನೆ ಕರ್ಮದ ಬನವಿ ಅಂದ್ರೆ ಪಾಪದ ರಾಶಿಗೆ ಧರ್ಮ ಅನ್ನುವಂಥ ಬೆಂಕಿ ಕಡ್ಡಿ ತೊಗೊಂಡ್ಬಿಡ್ತಾನೆ ಎಚ್ಚರದಾಗಿರ್ ಅಂತ ಹೇಳ್ತಾರ ಅಪ್ಪ ಅವರು ಅದಕ್ಕ ಬಾಳ ಮಾನವ ಜನ್ಮ ಬಾಳ ಅಪರೂಪ ಐತಿ ಇದನ್ನ ಅಪ್ಪ ಅವ್ರು ಬರೆದಿಟ್ಟಂತ ಮಾನವ ಕುಲಕ್ಕ ಜಗತ್ತಿಗೆ ದೊಡ್ಡ ಕೊಡುಗೆ ಕೊಟ್ಟು ಹೋಗ್ಯಾರ ಅದಕ್ಕ ಎಂದ ಬರ್ತಾನಂದ್ರ ದಂಡ ನಾಯಕ ಚನ್ನನ್ನ ಬರುವಾಗ ಜಗವೆಲ್ಲ ತನ್ನಗನ್ನ ಅದಕ್ಕೆ ಹಸುರ ನಾಮದ ಒಡೆಯ ಹರುಷಾಗಿ ಬರುವಾಗ ಇವರಿಬ್ರು ಬರುವಾಗ ಜಗತ್ತಿಗೆ ಇಪ್ಪತ್ತೊಂದು ಕಾಲಜ್ಞಾನ ಸೂಚನೆ ಕಡಿ ಆಟಕ್ಕೆ ಚಂದ್ರ ಧರಣು ಧರೆಗೆ ಬರುವಾಗ ಜಗವೆಲ್ಲ ತನ್ನಗನ್ನ ತಂದಾನ ಅದಕ್ಕೆ ಈ ವರ್ಷ ಅದೆಲ್ಲ ಇನ್ನು ಮುಂದೆ ಐತದ ಅದಕ್ಕೆ ಈ ವರ್ಷ ಏಳನೇ ಮಳಿ ಎಂಟನೇ ಬೆಳೆ